Sir sir ಸ್ವಲ್ಪ ನೀರು ಕುಡಿ ಸರ್.
ಓ, ನಿಮ್ಮರೇನಾ?
ಸೈಡ್ ಕೂರ್ಸೋಣ ಬನ್ನಿ ಸರ್, ಬನ್ನಿ ಸರ್.
ಹಾಂ, ಇಟ್ಕೊಳ್ಳಿ. ಓ, ತುಂಬ
ಯಾರು ನಾನು?
ಸರ್ ನೀವೇ?
ಓ ಓಕೆ, ಮೋಸ್ಟ್ಲಿ ಸೊಂಟ ಗಿಂಟ ಕೊಡ್ಬಿಡ್ದಾ?
ಇಲ್ಲ ಇಲ್ಲ, ಏನಾಗಿಲ್ಲ.
ಹಾಂ,
Don't know what he's got in mind. Strength that no one can fight.
Sir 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 ಸ್ವಲ್ಪ ನೀರು ಕುಡಿ ಸರ್.
ಓ, ನಿಮ್ಮರೇನಾ?
ಅಲ್ಲ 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 ಸರ್ ಸರ್ ಸರ್
ಇಟ್ಕೊಳ್ಳಿ, ಸೈಡಿಗೆ ಕುಂಡ್ರಿಸ್ಬಿಡೋಣ ಇಲ್ಲಾಂದ್ರೆ.
ಸರ್ ಏನಾಯಿತು?
ಏನಾಯಿತು?
ಏನಿಲ್ಲ ಏನಿಲ್ಲ ಏನಿಲ್ಲ
ಏನಾಯ್ತು?
ಏನು ಕಾರ್ ಗುದ್ಬಿಟ್ರಾ?
ಏನಿಲ್ಲ ಸರ್, ಏನಿಲ್ಲ ಏನಿಲ್ಲ. ಇಲ್ಲ, ಸ್ವಲ್ಪ ಬಿದ್ದುಬಿಟ್ರು ಅವರು.
ಇವರೇ ಬಿದ್ದುಬಿಟ್ರಾ? ಮತ್ತು ಕಾರ್ ಯಾಕೆ ಹಿಂಗೆ ನಿಂತಿದೆ? ಯಾರು ಬೇರೆಯವ್ರದಾ?
ಹೋಗ್ತಾ ಇದ್ದೆ ನಾವು, ಹೋಗ್ತಾ ಇದ್ದೆ. ಇಲ್ಲ, ನಮ್ಮದೇ.
ನಿಮ್ಮದೇನಾ?
ಸ್ವಲ್ಪ ಸೈಡ್ ಕೂರ್ಸೋಣ ಬನ್ನಿ ಸರ್, ಬನ್ನಿ ಸರ್.
ಹಾಂ, ಇಟ್ಕೊಳ್ಳಿ. ಓ, ತುಂಬ
ಯಾರು ನಾನು?
ಸರ್ ನೀವೇ ನೀವೇ ಸರ್, ಬನ್ನಿ ಸರ್.
ನೀವೇ
ಸರ್ ನಾನು ಸ್ವಲ್ಪ ಎದ್ದೇಳಿ ಸರ್.
ಯಾರು ನಾನು?
ಸರ್ ಬನ್ನಿ.
ಬನ್ನಿ ಬನ್ನಿ.
ಅಣ್ಣ ಯಾರು
ಎಲ್ಲಪ್ಪ ನಿಮ್ಮ ಮನೆ?
ಎಲ್ಲಿ ನಿಮ್ಮ ಮನೆ ಹೇಳಿ?
ಅಣ್ಣ ಗೊತ್ತಾಗ್ತಿಲ್ಲ ಅಣ್ಣ.
ಸ್ವಲ್ಪ ಕೂರೋಣ ಬನ್ನಿ.
ಟವಲ್ ಏನೂ ಇಲ್ವನಮ್ಮ? ಒಂದು ಸ್ವಲ್ಪ ಗಾಳಿ ಬೀಸೋಣ.
ಇಲ್ಲ ಇಲ್ಲ,
ಟವಲ್ ತೊಗೊಳಮ್ಮ.
ಎಲ್ಲೋ ಹೋಗ್ತಿದ್ದೆ ನಾನು ಅಲ್ಲ, ಯಾರು?
ಗಾಳಿ ಗಾಳಿ ಇದು ಮಾಡಿ.
ಏನಿಲ್ಲ, ಬನ್ನಿ ಬನ್ನಿ, ಏನಾಗಿಲ್ಲ, ಬನ್ನಿ ಬನ್ನಿ ಬನ್ನಿ, ಕೂರೋಣ ಬನ್ನಿ.
ನೀವು ರಿಟರ್ನ್ ತೆಗಿತಾ ಇದ್ದೀರಾ?
ಹೌದು ಹೌದು, ರಿಟರ್ನ್ ಸ್ವಲ್ಪ.
ಓ ಓಕೆ, ಮೋಸ್ಟ್ಲಿ ಸೊಂಟ ಗಿಂಟ ಕೊಡ್ಬಿಡ್ದಾ?
ಇಲ್ಲ ಇಲ್ಲ, ಏನಾಗಿಲ್ಲ ಸರ್, ಬನ್ನಿ ಸರ್ ಬನ್ನಿ.
ಹಾಂ, ಸ್ವಲ್ಪ ಮುಂದೆ ಬಾಪ್ಪ. ಇದು ಬೆಂಗಳೂರು ನೋಡಿ, ಒತ್ತಡದಲ್ಲಿ ಓಡಾಡ್ತಾ ಇರ್ತಾರೆ, ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು.
ಅಮ್ಮ
ಯಾರು ಓಡಿಸ್ತಾ ಇದ್ದು ಗಾಡಿ? ನೀವೇನಾ?
ಸ್ವಲ್ಪ ಹಾಕ್ಬೇಕು, ಮಲ್ಕಿಸ್ಬೇಡ ಅಲ್ಲಿ.
ಅಲ್ಲ, ಕೇಸ್ ಏನಾದ್ರು ನಮ್ಮ ಮೇಲೆ ಬಂದ್ಬಿಟ್ರೆ ಆಮೇಲೆ ಯಾಕೆ ಬೇಕು? ಹಾಂ,
ಇಲ್ಲಪ್ಪ, ಕೇಸ್ ಏನಿಲ್ಲ. ಸ್ವಲ್ಪ ಮಲ್ಕೊಂಡ್ಬಿಡ್ತೀರಾ? ಸ್ವಲ್ಪ ಸ್ವಲ್ಪ ಮೇಲೆ ಕೂರಿಸ್ಬಿಡಿ ಹೇಳ್ತೀನಿ ನಾನು.
ಮೇಲ ಏನು?
ಇಲ್ಲಿ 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 ಅವರೇ ಬಿದ್ದೋದ್ರು, ಅಲ್ಲಿ ಬರ್ತಾ ಇದ್ರೆ ಬಿದ್ದೋದ್ರು ಅವರು.
ಬರ್ತಾಯಿದ್ರು, ಬಿದ್ದೋದ್ರು ಅಷ್ಟೇ. ಅವರೇ ಬಿದ್ದೋದ್ರು, ಕಾರ್ ಇದಾಗಲ್ಲ,
ಕಾರಿಗೆ ಟಚ್ ಆಗಿಲ್ಲ, ಕಾರ್ ಟಚ್ ಆಗಿಲ್ಲ, ಅವ್ರು ಬಿದ್ದೋಗ್ಬಿಟ್ರು ಅಷ್ಟೇ, ಬಿದ್ದೋಗ್ಬಿಟ್ರು ಅವರು.
ಅವರೇ ಹಂಗೆ ಬಿದ್ದೋಗ್ಬಿಟ್ರು ಅವರು.
ಹಾಂ ಹಾಂ ಹಾಂ. ಮತ್ತು ಇವಾಗ ಈಗ ಹಾಸ್ಪಿಟ್ಲಿಗೆ ತೋರ್ಸೋದಾ ಅಥವಾ ಏನು ಮಾಡ್ತೀರಾ?
ಹಾಂ, ಆಸ್ಪತ್ರೆ ಸ್ವಲ್ಪ ಕಾಲು ಒಳಗೆ ಹಾಕಿ ನಾವು ಕರ್ಕೊಂಡು ಹೋಗ್ತೀವಿ.
ಸಂಕು ಏನು ಮಾಡ್ತಾ ಇದ್ದಾನೆ?
ಇದು ಇದೆಯಲ್ಲ, ಸಾಗರ್ ಇದೆಯಲ್ಲ, ಅಲ್ಲಿ ಸೇರಿಸ್ಬಿಡೋಣ.
ಹಾಂ, ಹಂಗಾರೆ ಹೆಲ್ಪ್ ಮಾಡ್ತೀನಿ ನಾನು.
ಹ್ಞೂ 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 ಸ್ವಲ್ಪ ಕಾಲು ಒಳಗೆ ಹಾಕೊಳ್ಳಿ.
ಹಾಸ್ಪಿಟ್ಲಿಗೆ ಅಂದ್ರೆ ಹೆಲ್ಪ್ ಮಾಡ್ತೀನಿ. ಹಾಂ, ಸ್ವಲ್ಪ.
ಅಯ್ಯಯ್ಯೋ,
ಸರ್ ಯಾಕೆ ಎದ್ರಿ ನೀವು?
ಮೋಸ್ಟ್ಲಿ ಕೋಮಾಗ ಹೋಗ್ಬಿಟ್ಟಿರಂಗ ಅವ್ನು ಸರ್.
ಸರ್ ಏನೋ ಬಿದ್ದುಬಿಟ್ರಿ ಇಲ್ಲಿ, ಅದಕ್ಕೆ ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಹಾಂ
ಚೆನ್ನಾಗಿದೆ, ಪೊಲೀಸನ್ನ ಕಳಿಸ್ಬಿಟ್ಟು ಸುಮ್ಮನೆ
ಅಲ್ಲ ಇದು
ಕಾರಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರಂತೆ.
ಏನಕ್ಕೆ ಅಲ್ಲ, ಅದು ಏನಾಗಲ್ಲ ಬಿಡಿ. ಇಲ್ಲ ಇಲ್ಲ, ಅವರು ಒಂದು ಮಾನಸಿಕವಾದ ಸಮಸ್ಯೆ ಅದು ಅಷ್ಟೇ.
ಹೌದಾ?
ಈಗ ಅವ್ರಿಗೆ ಪನಿಷ್ಮೆಂಟ್, ಅವರು ಪನಿಷ್ಮೆಂಟ್ ಹಿಂಗೆ ಇದು ಮಾಡ್ತಾರೆ, ಬೆಸಿಗೆ ಹೊಡಿತಾರೆ, ಬಿಟ್ಬಿಡ್ತೀಯಾ?
ಹಾಂ,
ಆಯ್ತು ಆಯ್ತು, ನಿಂತ್ಕೋ ನಿಂತ್ಕೋ.
ಇಲ್ಲ ಸರ್, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರಂತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು
ಹಾಂ,
ಹೋಗೋಣ ಆಸ್ಪತ್ರೆಗೆ.
ಹೋಗ್ತಾರಂತೆ. ಹ್ಞೂ, ಟ್ರಾವೆಲಿಂಗ್ ಚೆನ್ನಾಗಿರ್ತದೇನೋ ಅವ್ರಿಗೆ ಹೋಗ್ಬಿಟ್ಟು.
ಇಲ್ಲ ಇಲ್ಲ, ಯಾರು ಯಾರು ಹೊಡೆದಿದ್ದು ಸರ್?
ಗೊತ್ತಿಲ್ಲ ಯಾರು ಹೊಡೆದು, ಅವರೇ ಬಿದ್ದಿದ್ದು.
ಹೌದೇ ಬಿದ್ದಿದ್ದ?
ಹಾಂ,
ಯಾರು ನಿನಗೇನಾರು ಮನಸ್ಸಿಗೆ ಯಾರು ಇವ್ರ ಮೂರು ಜನದಲ್ಲಿ ಯಾರಪ್ಪ?
ನಾನೆಲ್ಲೋ ಹೋಗ್ತಾ ಇದ್ದೆ ಅಲ್ವಾ,
ಹಾಂ
ಈ ಕಾರು ಯಾರು ಇಲ್ಲಿ ಯಾರೋ ಓಡಿಸ್ತಿದ್ರು, ಇಲ್ಲಿ ಇಲ್ಲಿ ಗುದ್ದಿದ್ರು, ಇಲ್ಲಿ ಯಾರೋ
ಹಾಂ ಹಾಂ, ಅವಾಗ ಬಿದ್ದ್ಯಾ ನೀನು?
ಯಾರೋ ಓಡಿಸ್ತಿದ್ರು.
ನಾನೇ ಓಡಿಸಿದ್ದು.
ನೀವು ಓಡಿಸ್ತಿದ್ದ?
ಹಾಂ,
ಅವ್ರು ಓಡಿಸ್ತಾ
ಏನಾಗಿಲ್ಲ ನೀವು.
ಹುಡುಗಿ ಯಾರೋ ಓಡಿಸ್ತಿದ್ದಿದ್ದು,
ಇಲ್ಲ ಇಲ್ಲ ಇಲ್ಲ, ಹುಡುಗಿ ಪಕ್ಕದಲ್ಲಿ ಕೂತಿದ್ರು.
ಇಲ್ಲ ಇಲ್ಲ, ಇವರೇ ಓಡಿಸ್. ಹಾಂ, ಇವರೇ ಓಡಿಸ್ತಾ.
ಹುಡುಗಿ ಪಕ್ಕದಲ್ಲಿ ಕೂತಿದ್ರು, ಓಡಿಸ್ತಿದ್ದವರು.
ಹೌದು ಹೌದು. ನಾನು
ನೀವು ಆ ಕಡೆ ಇದ್ರಲ್ವಾ?
ಯಾಕೆ ನೀವು ಈ ಕಡೆ ಹಿಂಗೆ ಬರ್ತಾ ಇದ್ರಿ, ಫೋನಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ರಿ,
ಹಾ,
ಹ್ಞೂ,
ಹಿಂಗೆ ಸಡನ್ ಆಗಿ ಬಿದ್ದುಬಿಟ್ರು, ಸಡನ್ ಆಗಿ ಬಿದ್ದರು,
ಏ ಇವ್ರು ಓಡಿಸ್ತಿದ್ದು, ಇವ್ರು ಓಡಿಸ್ತಾ ಇದ್ದಿದ್ದು.
ಇಲ್ಲ ಇಲ್ಲ, ಅವರು
ಸರ್ ಬಿಟ್ಟಿದ್ರು.
DL ತೆಗೀರಿ ನಿಮ್.
ಸಾರಿ, ಒಂದು ನಿಮಿಷ, DL ಬೇಡ, ಒಂದು ನಿಮಿಷ, ಎಲ್ಲ ಸರಿ ಹೋಗಿದೆ ಅವರು.
ಏನಾಗಿಲ್ಲ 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 ಏನಾಗಿಲ್ಲ, ಎಲ್ಲ ಸರಿ ಹೋಗಿದೆ.
ಸಾರಿ ಕೇಳಿ ನನಗೆಲ್ಲ.
ಸಾರಿ sorry sorry,
Sorry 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 sorry, okay sorry, ನಮ್ಮ ಸಾರಿ.
ಓಡಿಸ್ತಿದ್ದರು, ಓಡಿಸ್ತಿದ್ದವರು ನೀವಲ್ಲ.
ಹಾಂ ಸರಿ, ಇವರೇ ಓಡಿಸಿದ್ರು.
ನೀವು ಈ ಕಡೆ ಬನ್ನಿ, ಸಾರಿ ಕೇಳಿ.
ಹಾಂ ಸಾರಿ ಕೇಳಿ.
ನನಗೂ ತಂಗಿ ಇದ್ದಾರೆ, ನಿಮ್ಮಣ್ಣಂಗೆ ಈ ಥರ ಆಗಿರೋ ಬಿಡ್ತಿದ್ರಾ?
ಆಯ್ತು.
ಕಿವಿ ಇಟ್ಕೊಳ್ಳಿ.
ಸಾರಿ ಅಂತ ಹೇಳಿ.
DL ಇದೆಯಾ? ಎಲ್ಲೇ ಅಣ್ಣ ಹೋಗೋಣ, ಎಲ್ಲೆಲ್ಲಿದ್ಯಾ?
ಇಲ್ಲ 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 ಇಲ್ಲ
ಇಲ್ಲ, ಹೋಗು ಹೋಗು. ಅಲ್ಲ, ಏನಂದ್ರೆ ಪಾಪು ನೀನು ಓಡಿಸ್ತಾ ಇದೀಯಪ್ಪ?
ಸರ್, ಏನಾಗಿಲ್ಲ ಸರ್, ಸರ್ ಏನಾಗಿಲ್ಲ ನೋಡಿ, ಜಸ್ಟ್ ಹಿಂಗೆ ಅಷ್ಟೇ.
ಹಾಂ,
ದೇವರೊಳಗೆ ಹೇಳ್ತೀನಿ, ಏನಾಗಿಲ್ಲ ನಿಮಗೆ.
ಏನಾಗಿಲ್ಲ.
ಜಸ್ಟ್ ನೋಡಿ ನಮ್ಮ ಗಾಡಿ ನೋಡಿ ಏನಾರು ಆಗಿದೆ ಅಂತ.
ಅಲ್ಲ, ಆದರೂ ಮಕ್ಕಳಿಗೆ ಡ್ರೈವಿಂಗ್ ಕೊಡಬಾರ್ದು ಸರ್.
ಇಲ್ಲ ಸರ್, ಯಾರು ಇಲ್ಲ ಅಂತೇಳಿ ನಾನು ಹಿಂದೆ ಮುಂದೆ ತೆಗಿಸ್ತಾ ಇದ್ದೀನಿ ನೋಡಿ, ಏನಾಗಿಲ್ಲ ಏನಾಗಿಲ್ಲ ಸರ್, ಏನಾಗಿಲ್ಲ ನಿಮಗೆ.
ಅಲ್ಲ, ನನಗೆ ಭಾಳ ಸಂತೋಷ ಆಯಿತು, ನೀವು ಮಕ್ಕಳಿಗೆ ಟ್ರೈನಿಂಗ್ ಕೊಡ್. ತಮ್ಮ ಹೆಸರು ಸರ್?
ಜಯರಾಮ್ ಅಂತ ನಿಮ್ಮನ್ನು ನೋಡಿದ್ದೀನಿ ನಾನು ಎಲ್ಲೋ
Jayaram. Glad meet sir. Sir, ನಾನು ಗೊತ್ತಿಲ್ವಾ ನಿಮಗೆ? ನಾನು ಇದ್ರಲ್ಲಿ ಬರ್ತಾ ಇರ್ತೀನಲ್ಲ ಅವಾಗ ಅವಾಗ.
ಟಿವಿಲಿ ಎಲ್ಲ ನೋಡಿದ್ದೀನಿ ನಾನು. ಅದೇ ಸರ್, ಎಲ್ಲಿ ಅಂತ ಸರಿ ನೆನಪಾಗ್ತದೆ
ಎಲ್ಲಿ ನೋಡಿದ್ದೀರಿ ಹೇಳಿ ಸರ್? ಎಲ್ಲೋ ನೋಡಿದ್ದೀರಾ? ಕೈ ಕೊಡಮ್ಮ. There is camera. Sir, ತಾವೇನು ತಿಳ್ಕೊಂಡ್ರಿ ಅವರು ಆಕ್ಸಿಡೆಂಟ್?
ಅಲ್ಲ. ನನಗೆ ಅಂದರೆ ಫಸ್ಟ್ ಆಫ್ ಆಲ್ ಅವ್ರಿಗೆ ಏನಾಗಿಲ್ಲ ಅಂತ ನನಗೆ ಗೊತ್ತು.
ಹ್ಞೂ
ಯಾಕಂದರೆ ಜಸ್ಟ್ ಈ ಕೂದಲೆಲ್ಲ ಟಚ್ ಆಗಿರ್ಬೋದು ಅಷ್ಟೇ, ಯಾಕಂದರೆ ನಾನು ಹ್ಯಾಂಡ್ ಬ್ರೇಕ್ ಇಟ್ಕೊಂಡಿದ್ದೆ.
ಓಕೆ, ಹೌದು
ಈಗ ಟಚ್ ಆಗಿ ಗಾಯ ಆಗಿ ಏನಾಗಬೇಕಂತ ಏನಿಲ್ಲ, ಹೆದರ್ಕೊಂಡು ಅವರಿಗೆ ಪ್ರಾಬ್ಲಮ್ ಆಗ್ಬೋದು.
ಹೌದು ಹೌದು.
ಆ ಥರ ಇವರು ಹೆದರ್ಕೊಂಡು ಬಿದ್ದವ್ರಿಗೆ ನಾನು ಇಮಿಡಿಯೇಟಾಗಿ ಅವ್ರಿಗೆ ನೀರು ಹಾಕಿ ನೀರು ಕುಡಿಸಿ, ಆಮೇಲೆ ಇಮಿಡಿಯೇಟ್ ನಾನು ಕಾರ್ ತೊಗೊಂಡೋಗಿ ಇಲ್ಲೇ ಆಸ್ಪತ್ರೆ ಇದೆ ಅಲ್ಲಿ ತೊಗೊಂಡೋಗಿ ಹಾಕೋಣ ಅಂತೇಳಿ ಅವರು ಹೆಲ್ಪ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ,
ಅದಕ್ಕೆ ಕರೆಕ್ಟಾಗಿ ಅವರು ಬಂದರು, ಅವರು ಹೆಲ್ಪ್ ಮಾಡಿದರು.
ಹಾಂ ಹಾಂ,
ಮಾಡೋಣ ಅಂತಿದ್ದೆ ನಾನು, ಅವ್ರಿಗೆ ಜಾಸ್ತಿ ಆದರೆ ಅಡ್ಮಿಟ್ ಮಾಡೋಣ ಅಂತಲೂ ನಾನು ಪ್ಲ್ಯಾನ್ ಮಾಡಿದ್ದೆ.
ವೆರಿ ಗುಡ್, ವೆರಿ ಗುಡ್. ಒಂದು ಯಾರಿಗೇ ಆಕ್ಸಿಡೆಂಟ್ ಆದರೂ ಕೂಡ ಆಕ್ಸಿಡೆಂಟ್ ಆದವ್ರನ್ನ ಯಾರು ಸಂಕಟದಲ್ಲಿರ್ತಾರೋ ಅವ್ರನ್ನ ತಗೊಂಡೋಗಿ ಆಸ್ಪತ್ರೆಗೆ ಸೇರಿಸ್ಬೋದು. ಆ ಕಾರಣದಿಂದಾಗಿ ಯಾರು ಸೇರಿಸಿರ್ತಾರೋ, ಯಾರು ಸಹಾಯ ಮಾಡಿರ್ತಾರೋ ಅವ್ರನ್ನ ಕೋರ್ಟಿಗೆ ಕರೆಯೋದು, ಕೇಸ್ ಹಾಕೋದು ಆ ಥರದ್ದು ನಡೆಯೋದಿಲ್ಲ. ಈ ಕಾನೂನು ಬದಲಾಗಿದೆ. ನಾವು ಮಾಡಿ ತಮಾಷೆಗೆ ತಾವು ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬೇಕು.
Thank you sir, thank you, thank you. ಏನಿಲ್ಲ ಏನಿಲ್ಲ, thank you.
Thank you so much, thank you. Bond bond.